ಹಾಂ, ಬನ್ನಿ ಸರ್. ಹಾಂ, ಟ್ರೈಪಡ್ ತೊಗೊಂಬರ್ತೇನೆ.
ನಾನು ಅಲ್ಲೇ ನಿನ್ನೆ ಬಂದರೆ, ನಿನ್ನೆ ಬೆಳಗ್ಗೆ ಬಂದು ಇವತ್ತು ಬೆಳಗ್ಗೆ ಹುಬ್ಳಿಗೆ ಬಂದು ಇವತ್ತು ಸಾಯಂಕಾಲ ಮಧ್ಯಾಹ್ನ ಮೇಲೆ ಗೊತ್ತಾಯಿತು. ಈ ಥರ ಹುಬ್ಳಿಯಿಂದ ಬಂದು ಡೈರೆಕ್ಟ್ BP sugar ಎಲ್ಲ ಸರಿ. ಎಕ್ಸ್ರೇ ಮಾಡಿದ್ರೆ ಹಾಂ ಹಾಂ ಟೋಟಲ್ ಜನರಲ್ ಚೆಕಪ್ ಮಾಡಿಸ್ಬಿಡ್ರಿ, A to Z complete. One day ತೊಗೋತಾರೆ ಎಲ್ಲ ಕಂಪ್ಲೀಟ್. ಹ್ಞೂ, ಅದೇ ಎಕ್ಸ್ರೇ ಮತ್ತು CT scan, MRI ಏನೇನು ಬರುತ್ತೆ.
CT scan, MRI ಎಲ್ಲ. ECG.
ಹ್ಞೂ ಹ್ಞೂ ವಿಷಯ ಗೊತ್ತಾಯ್ತದೆ. ಹ್ಞೂ
ಅಂಗಡಿ ಪ್ರಸಾದ ಸರಿಯಾದ ಪ್ರಸಾದ.
ಹ್ಞೂ ಹಚ್ಕೋಬೇಡ್ರಿ, ಆರಾಮಿರಿ, ಎಲ್ಲ ಸರಿ ಹೋಗುತ್ತೆ. ಸುಮ್ಮನೆ ಟೆನ್ಷನ್ ಹೆಲ್ತ್ ಇರೋದು. ಹ್ಞೂ, ಇವತ್ತು ಹಾಂ ಓಕೆ, ಸಾಕು ಬಿಡ್ರಿ.
ಸರಿ ಬಿಡು ಅಂದ್ರೆ ಬಿಡ್ರಿ ಸ್ವಲ್ಪ, ಸರಿ ಬಿಡು ಅಂದ್ರೆ ಬಿಡ್ರಿ.
ಹಂಗೆ ಮುಂದೆ ಸರ್.
ಭಾಳಷ್ಟು ದಿವಸಗಳ ಹಿಂದೆ ಸಮಾಜದಲ್ಲಿ ಒಬ್ಬರಿಗೊಬ್ಬರು ಹೊಂದಾಣಿಕೆ ಆಗಲಾರ್ದೇ ಸಣ್ಣ ಪುಟ್ಟ ವೈಮನಸ್ಸು ಬಂದಿರುವಂಥದ್ದನ್ನು ನಾವು ನೋಡ್ಕೋತ ಬಂದಿದ್ದೀವಿ. ಅದನ್ನು ನಾವೆಲ್ಲ ಒಂದೇ ಕುಟುಂಬದ ಸದಸ್ಯರು, ಅದು ಯಾರೇ ಇರ್ಬೋದು. ಇವತ್ತಾಗಿರುವಂಥ ಘಟನೆ ಒಂದು ಕೆಟ್ಟ ಘಟನೆ ಅಂತ ಹೇಳಿ ನಮ್ಗೆ ಅನಿಸಿದರೂ ಸಹಿತ ಇವತ್ತು ಹಿರಿಯರಾಗಿರುವಂಥ ಹಿಂದೆ SR ಕಾಶ್ಯಪ್ನವರಿಂದ ಹಿಡಿದು ಹಿಂದೆ ನಮ್ಮ ಸರು, ನಂತರ ಹನುಮನಾಳ್ ಗುರುಗಳು, ನಂತರ ಬಾವಿ ಬೆಟ್ಟಪ್ಪನವರು, ಬಸವರಾಜ್ ದಿಂಡೂರವರು, ನಂತರ ಉಮಾಪತಿಯವರು, GP ಪಾಟೀಲರು, ಈ ರೀತಿ ಎಲ್ಲರೂ ಅಧ್ಯಕ್ಷರಾಗಿ ತಮ್ಮ ಕೈಲಿ ಸಾಧ್ಯದಷ್ಟು ಈ ಸಮಾಜವನ್ನು ಮೇಲ್ತರಲಿಕ್ಕೆ, ಈ ಸಮಾಜವನ್ನು ಶಿಕ್ಷಣ ವಂಚಿತರಾಗಿರುವಂಥವ್ರಿಗೆ ಶಿಕ್ಷಣ ಕೊಡಿಸುವಂಥದ್ರಲ್ಲಿ ಎಲ್ಲ ಶಿಕ್ಷಣಗಳಲ್ಲಿ ಸಹಿತ ಮೇಲ್ ಬರೋದ್ರ ಸಲುವಾಗಿ ಅವ್ರು ಹಗಲಿರುಳು ತಮ್ಮ ಶಕ್ತಿಗಳನ್ನು ಮಾಡಿದ್ದಾರೆ. ಆದರೆ ಇಷ್ಟೇ ನಾವು ಹೇಳುವಂಥದ್ದು, ಇವತ್ತಾಗಿರುವಂಥ ಘಟನೆಯನ್ನು ನಮ್ಮ ನಾಲ್ಕು ಗೋಡೆ ನಡುವೆನೇ ನಾವೆಲ್ಲರೂ ಒಂದೇ ಕುಟುಂಬದ ಒಂದೇ ತಾಯಿ ಮಕ್ಕಳಂತೆ ನಾವೆಲ್ಲರೂ ಮುಂದೆ ಬರುವಂಥ ದಿವಸದಲ್ಲಿ ಇರಬೇಕಾಗಿರೋದ್ರಿಂದ ಇವತ್ತು ಇವರೆಲ್ಲ ಹಿರಿಯರು ಸೇರಿ ಮತ್ತು ಈಗ ಆಗಿರುವಂಥ ಘಟನೆಯನ್ನು ಸಹಿತ ನಾನು ಅವ್ರು ಮಾಡಿರುವಂಥದ್ದು ಅದು ಕೆಟ್ಟ ಸಮಯ ಅಂತ ಹೇಳ್ತೀನಿ. ಅವ್ರ ಬಗ್ಗೆ ನಾನು ನೆಗೆಟಿವ್ ಏನು ಮಾತಾಡಲಿಕ್ಕೆ ಹೋಗಲ್ಲ. ಇವತ್ತು ಶಾಸಕರಾಗಿ ಅವ್ರು ಒಳ್ಳೆಯ ಗುಣಗಳಿದ್ದಲ್ಲೇ ಅವ್ರಿಗೆ ಆಶೀರ್ವಾದ ಮಾಡಿ ಶಾಸಕರು ಮಾಡಿದ್ದಾರೆ. ಆಮೇಲೆ ಬಸನಗೌಡರನ್ನು ಸಹಿತ ಒಂದು ಸಾಕಷ್ಟು ಈ ಸಮಾಜ ಸಲುವಾಗಿರ್ಬೋದು, ಪಕ್ಷ ಸಂಘಟನೆ ಸಲುವಾಗಿರ್ಬೋದು ಅವರು ಕೆಲಸ ಮಾಡಿದ್ದಾರೆ. ಯಾಕಂದ್ರೆ ಅವರಂಥ ಬಿಜಾಪುರ ಜಿಲ್ಲೆಯಲ್ಲಿ ಮೊಟ್ಟ ಮೊದಲಿಗೆ ಅವರು ಶಾಸಕರಾದಂಥವ್ರು, MP ಆಗಿ ಕೆಲಸ ಮಾಡಿದಂಥವ್ರು, MLC ಆದಂಥವ್ರು, ಈ ರೀತಿ ಸಾಕಷ್ಟು ಕೆಲಸಗಳನ್ನು ಮಾಡಿರುವಂಥ ಹಿರಿಯರು, ಅದ್ರ ಜೊತೆಗೆ ಬೇರೆ ಬೇರೆದವರು ಇರುವಂಥದ್ದು ಇವತ್ತಾಗಿರುವಂಥ ಘಟನೆಗಳಾಗಿದೆ. ಇದನ್ನು ದೊಡ್ಡದು ಮಾಡಲಾರ್ದೇ ಅದನ್ನು ಸಂಬಂಧಪಟ್ಟಂಥವ್ರು ಎಲ್ಲರೂ ಸೇರಿ ಎಲ್ಲರೂ ಯಾರದೇ ತಪ್ಪಾಗಿದ್ದರೂ ಸಹಿತ ತಿಳಿ ಹೇಳಿ ಮತ್ತೆ ನಾವು ಒಂದೇ ಕುಟುಂಬದವ್ರ ಥರ ಮುಂದೆ ಹೋಗ್ಬೇಕು ಅನ್ನುವಂಥದ್ದು ನನ್ನ ಅನಿಸಿಕೆ ಇದೆ. ಅದರ ಸಲುವಾಗಿ ಯಾರೂ ಇದನ್ನು ಅನ್ಯಥಾ ಭಾವಿಸಲಾರ್ದೇ ಒಬ್ರಿಗೊಬ್ಬರು ಮೀಡಿಯಾ ಮುಂದೆ ಬಂದೆ ಈ ರೀತಿ ಆಗಬೇಕಾಗಿತ್ತು, ಈ ರೀತಿ ಆಗಬಾರ್ದಾಗಿತ್ತು ಅನ್ನೋಂಥದ್ದು ಬೇಡ. ಯಾಕಂದ್ರೆ ನಮ್ಮದು ಕೃಷಿ ಸಮಾಜ ಅಂದಮೇಲೆ, ಕೃಷಿ ಕುಟುಂಬದಿಂದ ಬಂದವರಾದ ಮೇಲೆ ಶಿಕ್ಷಣದ ಬಗ್ಗೆ ಹೀಗೆ ಮಾತಾಡಬೇಕು ಅನ್ನುವಂಥದ್ದು ಇನ್ನೂ ಸ್ವಲ್ಪ ನಾವು ಕಡಿಮೆನೇ ಇದ್ದೀವಿ. ಆಗಿರುವಂಥ ತಪ್ಪುಗಳ ಬಗ್ಗೆ ನಾನು ಇಡೀ ಸಮಾಜದ ಬಗ್ಗೆ ಕ್ಷಮೆ ಕೇಳ್ತೇನೆ. ಇದನ್ನು ಯಾರೂ ಅನ್ಯಥಾ ಭಾವಿಸಲಾರ್ದೆ ನಾವು ಒಂದೇ ತಾಯಿ ಮಕ್ಕಳಂತೆ ಮುಂದೆ ಹೋಗೋಣ ಅನ್ನುವಂಥದ್ದನ್ನು ನಾನು ಹೇಳ್ತೇನೆ.
ದೊಡ್ಡ ಸಮಾಜ ಸಹಜವಾಗಿ ಭಿನ್ನಾಭಿಪ್ರಾಯ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YoYo TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.